ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂ ಗ್ರಾಮದ ಯುವ ರೈತ ಹೇಮಂತ್ ತಮ್ಮ ಕುಟುಂಬದೊಂದಿಗೆ ಸೇರಿ ವಿಶಿಷ್ಟ ರೀತಿಯಲ್ಲಿ ಹಳ್ಳಿಕಾರ್ ತಳಿಯ ಎರಡು ಹಸುಗಳಿಗೆ ಸೀಮಂತ ಶಾಸ್ತ್ರ ಮಾಡಿ ಸಂಭ್ರಮಿಸಿದ್ದಾರೆ. ಹೇಮಂತ್ ಅವರಿಗೆ ಹಳ್ಳಿಕಾರ್ ತಳಿಯ ಹಸುಗಳ ಬಗ್ಗೆ ಇರುವ ಅಪಾರ ಪ್ರೀತಿಯಿಂದಾಗಿ ಗರ್ಭಿಣಿಯಾದ ತಮ್ಮ ಮನೆಯ ಕನಸು ಮತ್ತು ನನಸು ಹೆಸರಿನ ಹಸುಗಳಿಗೆ ಶಾಸ್ತ್ರೋಕ್ತವಾಗಿ ಸೀಮಂತ ಮಾಡಿಸಿದ್ದಾರೆ. ಈ ಕಾರ್ಯಕ್ರಮಕ್ಕಾಗಿ ಮನೆಯ ಮುಂದೆ ದೊಡ್ಡ ಶಾಮಿಯಾನ ಹಾಕಿ ವೇದಿಕೆ ನಿರ್ಮಿಸಿ ಹಸುಗಳನ್ನು ಅಲಂಕರಿಸಲಾಗಿತ್ತು. ತಟ್ಟಿ ತುಂಬುವ ಶಾಸ್ತ್ರ, ಆರತಿ ಬೆಳಗುವುದು ಸೇರಿದಂತೆ ಎಲ್ಲ ಸಂಪ್ರದಾಯಗಳನ್ನು ಅನುಸರಿಸಲಾಯಿತು. ಈ ಶುಭ ಸಂದರ್ಭದಲ್ಲಿ ನೆಂಟರು ಮತ್ತು ಸ್ನೇಹಿತರನ್ನು ಕರೆದು ಅವರಿಗೆ ಒಬ್ಬಟ್ಟು ಊಟವನ್ನು ಏರ್ಪಡಿಸಲಾಗಿತ್ತು. ಈ ಮೂಲಕ ಹೇಮಂತ್ ಅವರು ಹಳ್ಳಿಕಾರ್ ತಳಿಯನ್ನು ಉಳಿಸಿ ಬೆಳೆಸುವ ಸಂದೇಶ ನೀಡಿದ್ದಾರೆ.
ನಮಸ್ತೆ, ನನ್ನ ಹೆಸರು ಹೇಮಂತ್ ಶೇಖರ್ ಅಂತ. ನಾನು ಗಂಜಾಮು, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ. ನಾನು ಬಿ ಇ ಓದ್ತಾ ಇದ್ದೀನಿ, ಈಗ ಫೈನಲ್ ಇಯರಲ್ಲಿದ್ದೀನಿ. ನನಗೆ ಚಿಕ್ಕ ವಯಸ್ಸಿಂದನೂ ಹಸು ಕರು ಅಂದರೆ ತುಂಬ ಇಷ್ಟ. ನಮ್ಮ ಮನೇಲೂ ಹಸು ಕರು ಎಲ್ಲ ಪ್ರತಿಯೊಂದು ಇದೆ. ಅದರಲ್ಲೂ ನಮ್ಮ ತಾತಂದಿರೆಲ್ಲ ಜೋಡೆತ್ತು ಕಟ್ತಾಯಿದ್ರು. ನಮಗೂ ಗಾಡಿ ಎತ್ತಿನ ಗಾಡಿ ಅಂದರೆ ತುಂಬ ಪ್ರಾಣ. ನಾವು ಚಿಕ್ಕ ವಯಸ್ಸಿಂದನೇ ಕರುಗಳನ್ನೆಲ್ಲ ಸಾಕಿ ಎಲ್ಲ ಗಾಡಿ ಎಲ್ಲ ಕಟ್ತಾಯಿದ್ದೋ. ಈಗ ಒಂದು ಸ್ವಲ್ಪ ದಿನದಿಂದ ನಾಟಿ ದನ ಅಂತ ಜೈಲಿ ಹಳ್ಳಿಕಾರ ಅಂತ ತಳಿ ತುಂಬ ಫೇಮಸ್ ಆಯಿತು. ಆ ಹಳ್ಳಿಕಾರ್ ತಳಿನ ನಾನು ಸ್ವಲ್ಪ ಏನಾದ್ರು ಮನೇಲಿ ಸಾಕಿ ಅದ್ರಲ್ಲಿ ನಾನು ಸ್ವಲ್ಪ ಉಳಿಸ್ಬೇಕು ಅನ್ನೋಕ್ಕೋಸ್ಕರ ನನ್ನ ಹತ್ರ ಒಂದು ಕರು ಇತ್ತು ಎರಡು ವರ್ಷದ ಹಿಂದೆ. ಆ ಕರುನ ಈಗ ದೊಡ್ಡ ಮಾಡ್ಕೊಂಡು ಅದನ್ನೇ ತೆನೆ ಮಾಡಿ ಅದ್ರ ಜೊತೆಗೆ ಇನ್ನೊಂದು ಕರು ತಗೊಂಡು ಅದನ್ನು ತೆನೆ ಮಾಡಿ ಎರಡು ಜೋಡಿ ಸೀಮಂತ ಮಾಡ್ತಾಯಿದ್ದೀವಿ. ತುಂಬ ಖುಷಿ ಆಯ್ತಿದೆ. ಯಾವ ಥರ ನಾವು ಹೆಣ್ಮಕ್ಳಿಗೆ ಏನು ಮಾಡ್ತೀವಿ ಅದೇ ಥರನೂ ಸೀಮಂತ ಮಾಡಿದ್ದೀವಿ. ತಟ್ಟೆ ತುಂಬಿ ಊ ಎಲ್ಲರಿಗೂ ಊಟ ಹಾಕಿಸಿ ಅದೇ ಥರ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ತುಂಬ ಎಲ್ಲರಿಗೂ ಸಪೋರ್ಟ್ ಮಾಡ್ತಿದ್ದಾರೆ. ಇದೇ ಥರ ಎಲ್ಲರಿಗೂ ಹುಡುಗರಿಗೆ ಸಪೋರ್ಟ್ ಮಾಡಿದ್ರೆ ಎಲ್ಲರೂ ಒಂದೊಂದು ಹಸು ಕಟ್ಟಿ ಹಳ್ಳಿಕಾರನ್ನ ಉಳಿಸ್ತಾರೆ. ಜೈ ಹಳ್ಳಿಕಾರ್.
ನಮ್ಮ ಮಗನಿಗೆ ಹಸು ಅಂದರೆ ತುಂಬ ಇಷ್ಟ. ಆದರೂ ನಾವು ಹೆಣ್ಮಕ್ಳಿಗೆ ಯಾವ ಥರ ಮಾಡ್ತೀವಿ ಸೀಮಂತನ, ಅದೇ ಥರ ಹಸುಗಳಿಗೆ ಮಾಡಬೇಕು ಅಂತ ಅವನಿಗೆ ಇಷ್ಟ. ಅವನ ಆಸೆನ ಈಡೇರಿಸ್ಬೇಕು ಅಂತ ನಾವು ರೈತರು ಮಕ್ಕಳಾಗಿ ಇದನ್ನು ನಾವು ಹೆಂಗೆ ಹೆಣ್ಮಕ್ಳಿಗೆ ಮಾಡ್ತೀವಿ ಅದೇ ಥರ ನನ್ನ ಮಗ ಕೇಳ್ಕೊತಾ ಇದ್ದಾನೆ ಮಾಡಬೇಕು ಅನ್ನೋದಕ್ಕೆ ಅವನ ಆಸೆ ಪೂರೈಸಬೇಕು ಅಂತ ನಾವು ಹಸುಗಳ್ದ ಇದೇ ಮೊದಲು ನಮಗೂ ಗೊತ್ತಿಲ್ಲ ಯಾವ ಥರ ನಾವು ಮನೇಲಿ ಹೆಣ್ಮಕ್ಳಿಗೆ ಮಾಡ್ತೀವಿ ಆ ಥರ ಮಾಡಬೇಕು ಅಂತ ಆಸೆ ಆಯಿತು ನಮ್ಮ ಮಕ್ಳಿಗೆ, ನಮ್ಮ ಮಗನಿಗೆ ಎಲ್ಲ ಮಾಡಲೇಬೇಕು ಅಂತ ಮಾಡಿದ್ದೀವಿ.
ಹ್ಞೂ.
ಏನು ತುಂಬ ಖುಷಿ ಅನ್ನಿಸ್ತು.
ಏನಾಯ್ತು ಮೇಡಮ್, ಖುಷಿ ಅನ್ನಿಸ್ತಾ?
ನಮ್ಮ ಮಗ ಮಾಡಬೇಕು ಅಂದಾಗ ನಾವು ಅವನಿಗೆ ಮಾಡಪ್ಪ ಏನಾರು ಆಗಲಿ ನಾವು ನಿನ್ನ ಹಿಂದೆ ಇದ್ದೀವಿ, ಸಪೋರ್ಟ್ ಮಾಡ್ತೀವಿ ನಿನಗೆ ಅಂತ ಹೇಳಿ ಮಾಡಿಸಿದ್ವಿ.
ನಿಮ್ಮ ಹೆಸರು?
ಮಹಾದೇವಿ ಅಂತ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.